ದೇವರ ಆಶೀರ್ವಾದ ಅಥವಾ ಬೆಂಬಲವನ್ನ ಹೊಂದಿರುವವರಲ್ಲಿ ಈ ಎಲ್ಲ ಲಕ್ಷಣಗಳಿರ್ತವೆ. ಹೌದು, ಜೀವನದಲ್ಲಿ ಯಾರು ನಮ್ಮನ್ನ ಬೆಂಬಲಿಸದೇ ಇದ್ದಾಗ ದೇವರಾದ್ರೂ ನಮ್ಮನ್ನ ಬೆಂಬಲಿಸಲಿ ಅಂತ ನಾವು ಆಶಿಸ್ತೇವೆ. ಯಾರಿಲ್ಲದಿದ್ದರೂ ಜೊತೆಯಲ್ಲಿ ದೇವರೊಬ್ಬನಿದ್ರೆ ಸಾಕು ಅಂದ್ಕೊಳ್ತೇವೆ. ಸುಖವಾಗ್ಲಿ ದುಃಖವಾಗ್ಲಿ ನಾವು ಮೊದಲು ದೇವರನ್ನ ಸ್ಮರಿಸ್ತೇವೆ. ದೇವರು ಯಾವಾಗ್ಲೂ ನಾವು ಮಾಡುವ ಒಳ್ಳೆಯ ಹಾಗೂ ಕೆಟ್ಟ ಕೆಲಸಗಳ ಆಧಾರದ ಮೇಲೆ ನಮಗೆ ಫಲಗಳನ್ನ ನೀಡ್ತಾನೆ. ಹಾಗಾಗಿ ದೇವರ ಆಶೀರ್ವಾದ ನಮಗೆ ದೊರಿಬೇಕಾದ್ರೆ, ದೇವರು ನಮ್ಮನ್ನ ಹರಸಬೇಕಾದ್ರೆ ಆತನು ಮೆಚ್ಚುವಂತಹ, ಆತನಿಗೆ ಪ್ರಿಯವಾಗುವಂತಹ ಕೆಲಸಗಳನ್ನ ನಾವು ಮಾಡಬೇಕು. ಒಂದು ವೇಳೆ ದೇವರು ನಮ್ಮನ್ನ ಬೆಂಬಲಿಸ್ತಿದ್ರೆ ನಮಗೆ ಈ 8 ಸೂಚನೆಗಳನ್ನ ನೀಡ್ತಾನೆ. ಈ 8 ಸೂಚನೆಗಳು ಸಿಕ್ಕರೆ ಖಂಡಿತ ದೇವರು ನಿಮ್ಮನ್ನ ಬೆಂಬಲಿಸಲಿದ್ದಾನೆ ಎಂಬುದಾಗಿರುತ್ತದೆ. ಹಾಗಾದ್ರೆ ಆ 8 ಸೂಚನೆಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ಶಾಸ್ತ್ರ ಪುರಾಣಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಹೌದು, ದೇವರ ಬೆಂಬಲ ನಿಮ್ಮ ಮೇಲಿದ್ದಾಗ ಈ 8 ಸೂಚನೆಗಳು ನಿಮಗೆ ಸಿಗುತ್ತೆ. ಅದರಲ್ಲಿ ಮೊದಲನೆಯದಾಗಿ, ದೇವರಿಂದ ಆಶೀರ್ವದಿಸಲ್ಪಟ್ಟ ವ್ಯಕ್ತಿಯು ಒಳಗೆ ಮತ್ತು ಹೊರಗೆ ಶುದ್ಧನಾಗಿರ್ತಾನೆ. ನಿಮ್ಮ ಬಟ್ಟೆಗಳು ಶುದ್ಧವಾಗಿರಬೇಕು. ಇದು ಬಾಹ್ಯ ಶುದ್ಧತೆ ಮತ್ತು ಸತ್ಯತೆ, ಪ್ರಾಮಾಣಿಕತೆ, ಇದು ಆಂತರಿಕ ಶುದ್ಧತೆ ಆಗಿರುತ್ತದೆ. ಎರಡನೆಯದಾಗಿ, ಯಾವ ವ್ಯಕ್ತಿಗೆ ದೇವರ ವಿಶೇಷ ಆಶೀರ್ವಾದವಿದೆಯೋ ಅವನು ತನ್ನ ಪೂಜೆಯ ಫಲವನ್ನ ಇತರರಿಗೆ ನೀಡ್ತಾನೆ. ಅಂದ್ರೆ ಅವನು ತನ್ನ ಸ್ವಂತ ಕಲ್ಯಾಣಕ್ಕಿಂತಲೂ ಮೊದಲು ಇತರರ ಕಲ್ಯಾಣದ ಬಗ್ಗೆ ಯೋಚಿಸ್ತಾನೆ. ಮೂರನೆಯದ್ದಾಗಿ, ದೇವರಿಗೆ ಪ್ರಿಯವಾದ ವ್ಯಕ್ತಿ ಎಂದಿಗೂ ದೇವರಿಗೆ ಪ್ರಿಯವಾಗದೇ ಇರುವಂತಹ ಕೆಲಸಗಳನ್ನ ಮಾಡೋದಿಲ್ಲ. ನಾಲ್ಕನೆಯದಾಗಿ, ದೇವರು ನಿಮ್ಮೊಂದಿಗಿರುವಾಗ ವ್ಯಕ್ತಿಯು ಇತರರ ಗುಣಗಳಲ್ಲಿ ದೋಷಗಳನ್ನ ಕಂಡುಕೊಳ್ಳುವುದಿಲ್ಲ. ಅಂತಹ ವ್ಯಕ್ತಿಯು ಯಾರಲ್ಲೂ ತಪ್ಪುಗಳನ್ನ ಕಂಡುಕೊಳ್ಳುವುದಿಲ್ಲ, ಇತರರ ತಪ್ಪುಗಳನ್ನ ಎತ್ತಿ ಆಡ್ಕೊಳ್ಳೋದಿಲ್ಲ. ಐದನೆಯದಾಗಿ, ದೇವರು ನಿಮ್ಮೊಂದಿಗಿದ್ರೆ ಗಂಭೀರ ಅಪರಾಧ ಮಾಡಿದ ವ್ಯಕ್ತಿಯ ಬಗ್ಗೆಯೂ ಸಹ ನೀವು ಕರುಣೆಯ ಭಾವನೆಯನ್ನು ಬೆಳೆಸ್ಕೊಂಡಿರ್ತೀರಿ. ಇತರರು ಮಾಡಿರುವ ತಪ್ಪುಗಳನ್ನು ಕ್ಷಮಿಸುವ ಗುಣವುಳ್ಳ ವ್ಯಕ್ತಿಯು ದೇವರ ಅನುಗ್ರಹಕ್ಕೆ ಒಳಗಾಗಿದ್ದಾನೆ ಎಂಬುದನ್ನು ಅರ್ಥ ಮಾಡ್ಕೊಳ್ಳಿ. ಆರನೆಯದಾಗಿ, ಯಾವುದೇ ರೀತಿಯ ಗೌರವ, ಪ್ರತಿಷ್ಠೆ, ಖ್ಯಾತಿ, ಸ್ಥಾನ ಮತ್ತು ಕೀರ್ತಿಯನ್ನ ಪಡೆದುಕೊಂಡ ನಂತರವೂ ಆತನ ಮನಸ್ಸು ಅತಿಯಾದ ತಾಳ್ಮೆ ಇರ್ತದೆ. ಅದು ದೇವರ ಆಶೀರ್ವಾದ ಅವನ ಮೇಲಿದೆ ಎಂಬುದರ ಸೂಚನೆಯಾಗಿದೆ. ಏಳನೆಯದ್ದಾಗಿ, ದೇವರ ಬೆಂಬಲವನ್ನು ಪಡೆದುಕೊಂಡಿರುವ ವ್ಯಕ್ತಿಯು ಹೆಚ್ಚು ಧೈರ್ಯಶಾಲಿಯಾಗಿರ್ತಾನೆ. ಯಾವುದೇ ಸಂದರ್ಭದಲ್ಲೂ ಯಾರಿಗೂ ಅವನು ಹೆದರೋದಿಲ್ಲ. ಎಂಟನೆಯದಾಗಿ, ಇಂಥವರ ಮನಸ್ಸಿನಲ್ಲಿ ದಯೆ ಮತ್ತು ಕರುಣೆ ಎಂಬುದು ಅತಿಯಾಗಿರ್ತದೆ. ಅವರು ಎಲ್ಲ ಜೀವಿಗಳ ಮೇಲೂ ಎಲ್ಲ ವಸ್ತುಗಳ ಮೇಲೂ ದಯೆಯ ಭಾವನೆಯನ್ನ ಹೊಂದಿರ್ತಾರೆ. ಇಂಥವರು ಎಲ್ಲರನ್ನ ಪ್ರೀತಿ ಹಾಗೂ ಗೌರವದಿಂದ ಕಾಣ್ತಾರೆ. ಹೌದು, ಯಾವುದೇ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಎಲ್ಲ 8 ಲಕ್ಷಣಗಳನ್ನ ನೋಡಿದ್ರೆ ಅವನು ದೇವರ ಆಶೀರ್ವಾದವನ್ನ ಹೊಂದಿದ್ದಾನೆ ಎಂಬುದಾಗಿದೆ. ದೇವರು ಅಂತಹ ವ್ಯಕ್ತಿಗೆ ಬೆಂಬಲವನ್ನ ನೀಡಿದ್ದಾನೆ ಎಂಬುದರ ಸೂಚನೆಯಾಗಿದೆ. ಇಂತಹ ಸೂಚನೆ ನಿಮ್ಮ ಜೀವನದಲ್ಲೂ ಇದೆ ಅಂದ್ರೆ ಅದು ದೇವರ ಬೆಂಬಲ ನಿಮಗಿದೆ ಎಂಬುದಾಗಿದೆ. ಧನ್ಯವಾದಗಳು.